ಗದಗ ಜಿಲ್ಲೆಯಿಂದ ಗಜೇಂದ್ರಗಡ ತಾಲೂಕಿನಿಂದ ನಿಡಗುಂದಿ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಮುನ್ನೂರು, ನಾನ್ನೂರು, ಐನೂರು, ಹತ್ತು ಸಾವಿರ ಕಿಲೋಮೀಟರ್ ಎಷ್ಟಾಗುತ್ತೆ ಸರ್ ಅಲ್ಲಿಂದ ಇಲ್ಲಿಗೆ? ಆಯ್ತು, ಅಪ್ರಾಕ್ಸ್ ಅಂದಾಜು ಆರುನೂರ ಹತ್ರ ಹತ್ರ.
ಐದೂವರೆ ನೂರು ಕಿಲೋಮೀಟ್ರ್.
ಈ ಮಳೆಗಾಲದಲ್ಲಿ ನಿಮಗೆ ನೋಡ್ಬೋದು, ಇಷ್ಟೊಂದು ಮಳೆ ಬರುದಾದ್ರೂ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಒಂದೂವರೆ ವರ್ಷದಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು ವೀರಪ್ಪ ಶಿವಪ್ಪ ಮೆಣಸಿಗೆ ಸರ್ ಅವರು. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡೇ ಬಿಟ್ರು.
ಆದರೆ ಇಲ್ಲಿಗೆ ಬರಬೇಕಾದ್ರೆ ನಾನು ಸುಮ್ಮನೆ ಬರಲಿಲ್ಲ, ಯಾರದೋ ಹೇಳಿದರು ಮಾತು ಕೇಳಿ ಇಲ್ಲಿಗೆ ಬರಬೇಕು ಅಂತ ಬರಲಿಲ್ಲ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ ಎರಡನೇ ಬ್ರಾಂಚಿಗೆ ಇವತ್ತು ಗದಗ ಜಿಲ್ಲೆಯಿಂದ ಗಜೇಂದ್ರಗಡ ತಾಲೂಕಿನಿಂದ ನಿಡಗುಂದಿ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ವೀರಪ್ಪ ಶಿವಪ್ಪ ಮೆಣಸಿಗಿ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಗದಗ ಜಿಲ್ಲೆಯಿಂದ ಗಜೇಂದ್ರಗಡ ತಾಲೂಕಿನಿಂದ ನಿಡಗುಂದಿ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಮುನ್ನೂರು, ನಾನ್ನೂರು, ಐನೂರು, ಹತ್ತು ಸಾವಿರ ಕಿಲೋಮೀಟರ್ ಎಷ್ಟಾಗುತ್ತೆ ಸರ್ ಅಲ್ಲಿಂದ ಇಲ್ಲಿಗೆ? ಆಯ್ತು, ಅಪ್ರಾಕ್ಸ್ ಅಂದಾಜು ಆರುನೂರ ಹತ್ರ ಹತ್ರ ಐನೂರು ಆರುನೂರು ಕಿಲೋಮೀಟರ್ ದೂರದಿಂದ ಈ ಮಳೆಗಾಲದಲ್ಲಿ ನಿಮಗೆ ನೋಡ್ಬೋದು, ಇಷ್ಟೊಂದು ಮಳೆ ಬರುದಾದ್ರೂ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಒಂದೂವರೆ ವರ್ಷದಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು ವೀರಪ್ಪ ಶಿವಪ್ಪ ಮೆಣಸಿಗೆ ಸರ್ ಅವರು.
ಐದೂವರೆ ನೂರು ಕಿಲೋಮೀಟ್ರ್. ಹ್ಞೂ
ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡೇ ಬಿಟ್ರು. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಎರಡು ಸಾವಿರದ ಹದಿನಾರು ಮಾಡೆಲ್ ಹೋಂಡಾ ಡಿಯೋ ವೆಹಿಕಲ್ ಅನ್ನು ಒಂದು ಒಳ್ಳೆ ರೇಟಿಗೆ ಸಾರಿಗೆ ನಾವು ಕೊಟ್ಟಿದ್ದೇವೆ. ಎಷ್ಟು ಖುಷಿಯಿಂದ ನಮ್ಮನ್ನು ನಂಬ್ಕೊಂಡು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದರು. ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ನಮ್ಮಿಂದ ಸಾಧ್ಯವಾದಷ್ಟು ಒಂದು ಒಳ್ಳೆ ಗಾಡಿಯನ್ನು ಕಮ್ಮಿ ಬೆಲೆಯಲ್ಲಿ ಸಾರಿಗೆ ಕೊಟ್ಟಿದ್ದೇವೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಇಷ್ಟೆಲ್ಲ ಮಳೆಗಾಲ ಇದ್ದು, ಇಷ್ಟೇ ಮಳೆ ಬರ್ತಾ ಇದೆ, ಇಷ್ಟೆಲ್ಲ ರಿಸ್ಕ್ ತಗೊಂಡು ನಮ್ಮ ಶೋರೂಮಿಗೆ ಐನೂರು ಆರುನೂರು ಕಿಲೋಮೀಟರ್ ದೂರದಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಗದಗ ಜಿಲ್ಲೆಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರೋ ಮಧ್ಯದಲ್ಲಿ ಅದೆಷ್ಟೋ ಶೋರೂಮ್ಗಳಿವೆ. ಎಲ್ಲ ಶೋರೂಮ್ಗಳನ್ನು ಬಿಟ್ಟು ನಮ್ಮ ಶೋರೂಮಿಗೆ ನಮ್ಮ ಅಭಿಮಾನಿಯವರು ಬಂದಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ ಆಗ್ತದೆ. ಅಷ್ಟಕ್ಕೂ ಇಷ್ಟೆಲ್ಲ ರಿಸ್ಕ್ ತಗೊಂಡು ಅಷ್ಟಕ್ಕೂ ಒಂದೂವರೆ ವರ್ಷ ಕಾಯ್ದು ಕಾಯ್ದು ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ ಎಲ್ಲವನ್ನು ಕೂಡ ವೀರಪ್ಪ ಶಿವಪ್ಪ ಮೆಣಸಿಗಿ ಸರ್ ಅವರು ಮಾತಾಡ್ಲಿಕ್ಕಿದ್ದಾರೆ. ಸರ್, ಸಖತ್ತಾಗಿ ಮಾತಾಡ್ಬೇಕು ಸರ್. ನಿಮ್ಮ ಮಾತಲ್ಲಿ ನಿಮ್ಮ ಮೆಣಸಗಿ ಗ್ರಾಮದಿಂದ, ಗಜೇಂದ್ರಗಡ ತಾಲೂಕಿನಿಂದ, ನಿಮ್ಮ ಗದಗ ಜಿಲ್ಲೆಯಿಂದ ನಿಮ್ಮ ವಿಡಿಯೋ ನೋಡಿಬಿಟ್ಟು ನಾಲ್ಕು ಜನ ವಿಸಿಟ್ ಮಾಡಬೇಕು, ನಿಮ್ಮ ವಿಡಿಯೋ ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು ಸರ್. ಆ ರೀತಿಯಲ್ಲಿ ಮಾತಾಡ್ಬೇಕು ಸರ್. ಸರ್ ಮಾತಾಡಿ.
ಸರ್, ನಾನು ಗದಗ ಜಿಲ್ಲೆಯಿಂದ ಗಜೇಂದ್ರಗಡ ತಾಲೂಕಿಂದ ಮತ್ತು ನಿಡಗುಂದಿ ಗ್ರಾಮದಿಂದ ಬಂದಿದ್ದೀನಿ. ಆದರೆ ಇಲ್ಲಿಗೆ ಬರಬೇಕಾದ್ರೆ ನಾನು ಸುಮ್ಮನೆ ಬರಲಿಲ್ಲ, ಯಾರದೋ ಹೇಳಿದರು ಮಾತು ಕೇಳಿ ಇಲ್ಲಿಗೆ ಬರಬೇಕು ಅಂತ ಬರಲಿಲ್ಲ. ನೇರವಾಗಿ ನಾನು ಮೊಬೈಲ್ ಉಪಯೋಗ ಮಾಡೋದ್ರಿಂದ ಆ ಯೂಟ್ಯೂಬ್ ನೋಡ್ಕೊತ ಇದು ಇರುವಾಗ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ನ ನಾನು ನೋಡಿದೆ. ನೋಡಿದ ನಂತರ ಇವರಲ್ಲಿ ಒಳ್ಳೆಯ ಪ್ರೈಸಿಗೆ ಇಲ್ಲೇ ಗಾಡಿ ಕೊಡ್ತಾರೆ ಅಂತ ನಾನು ಕೇಳಿಕೊಂಡೆ. ಅದರಲ್ಲೇ ಮಾ ಅವರೆಲ್ಲ ಮಾತಾಡೋದನ್ನು ಪ್ರಯ ಇವರು ಎಲ್ಲ ರೈ ಬೇರೆದವರು ಗಾಡಿ ಒಯ್ಯೋದನ್ನು ನೋಡಿದೆ. ನೋಡಿದ ನಂತರ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬರಲಿಲ್ಲ, ದಡ ಆವಾಗಲೇ ಬರಲಿಲ್ಲ. ನೋಡ್ತಾ ನೋಡ್ತಾ ಒಂದೂವರೆ ವರ್ಷ ಕಾಯ್ದೆ. ಎಲ್ಲರೂ ಯಾವ್ಯಾವ ರೀತಿ ಅವ್ರದ್ದು ಕಮೆಂಟ್ಸ್ ಬರುತ್ತೆ, ಅವ್ರದ್ದು ಯಾವ ರಿಪ್ಲೈ ಬರುತ್ತೆ, ಏನು ಇವರು ಹಾವಭಾವನೆಗಳು ಏನಿದೆ, ಇದು ಏನು ಇವ್ರ ಶೋರೂಮಲ್ಲಿ ಯಾವುದೋ ಒಂದು ಫೋಕ್ಸ್ ಇದೆಯಾ, ಯಾವುದೋ ಒಂದು ಗಲಭೆ ಇದೆಯಾ, ಏನಾದರೂ ಒಂದು ತಪ್ಪು ತಡೆ ನಡೀತಾವ ಏನು ಅನ್ನೋದನ್ನು ಒಂದೂವರೆ ವರ್ಷದಿಂದ ನಾನು ನೋಡಿದೆ. ಅದು ಯಾವುದೂ ನನಗೆ ಕಂಡು ಬರಲಿಲ್ಲ. ಅದಾದ ನಂತರ ನನ್ನ ನಂಬಿಕೆಯಿಂದ ನಾನೇ ಸ್ವತಃ ನನ್ನ ನಾನು ಒಬ್ಬನೇ, ಯಾರನ್ನು ಕರೀಲಿಲ್ಲ, ಬರ್ ಏನಾಗಲಿಲ್ಲ, ನಾನು ಅಷ್ಟೇ ಬಂದು ಗಾಡಿ ನೋಡಿದೆ. ನೋಡಿ ಹೋಗೋಣ, ಗಾಡಿ ತೊಗೊಳ್ಳೋದು ಬೇಡ, ನೋಡೋಣ ಅಂತ ಬಂದೆ. ಅದಾದ ನಂತರ ಗಾಡಿ ನನಗೆ ಮನ್ಸಿಗೆ ಬಂತು. ಆದರೆ ನನ್ನ ಚಾಯ್ಸಿಂಗ್ ಗಾಡಿ ಇಲ್ಲ ಅಂದರೂ ಬೇರೆ ಗಾಡಿ ಒಳ್ಳೆ ಗಾಡಿ ಇತ್ತು. ಅದಕ್ಕೋಸ್ಕರ ನಾನು ಗಾಡಿನ ಖರೀದಿ ಮಾಡಿದ್ದೀನಿ ಹಿಂದಿನ ದಿನ. ಅದು M M Sharafuddin sir ಒಳ್ಳೆಯ ಒಂದು ಗಾಡಿ ಇದೆ, ತಗೊಳ್ಳಿ, ಇದು ಮತ್ತೆ ನಿಮ್ಮಿಂದ ನಾಲ್ಕು ಜನ ನಮ್ಮಲ್ಲಿ ಬರಲಿ ಅಂಥೇಳಿ ಅವ್ರು ನಮ್ಗೆ ಹೇಳ್ಕೊಟ್ಟದ್ರಿಂದ ಆಯ್ತು ಸರ, ಅಷ್ಟೇ ಮಾಡೋಣ ಅಂತಂದು ನಾನು ಅವ್ರಿಗೆ ವಂದನೆಗಳನ್ನು ಸಲ್ಲಿಸ್ತೀನಿ.
ಹಾಗಾಗಿ ನೋಡಿ ಫ್ರೆಂಡ್ಸ್, ಪಾಪ ನಮ್ಮನ್ನು ನಂಬ್ಕೊಂಡು ಎಲ್ಲ ಸರ್ ಹೇಳಿದ್ದಾರೆ, ಪಾಪ ಇವರೆಲ್ಲ ಕರೆಕ್ಟ್. ಬಟ್ ಇವರಂತಲ್ಲ ಯಾರಾದರೂ ಕೂಡ ನಮ್ಮನ್ನು ವಾಚ್ ಮಾಡಿ ವಾಚ್ ಮಾಡಿ ವಾಚ್ ಮಾಡಿ ತಿಳಿದು ಎಲ್ಲ ನಿಮಗೆ ಏನೇನು ಬೇಕು ನಿಮಗೆ ಎಂಕ್ವೈರಿ ಮಾಡಲಿಕ್ಕೆ ಎಲ್ಲ ಮಾಡ್ಕೊಳ್ಳಿ. I don't care, ನಮ್ಮದು ನ್ಯಾಚುರಲ್ ಆಗಿದೆ, ಗೊತ್ತಾಯ್ತಲ್ಲ. ಇವೆಲ್ಲ ನಾವು ಟೆನ್ಷನ್ ಮಾಡಲ್ವ ಸರ್? ಹೌದು, ಇವರು ಏನು ಮಾಡಿದಾರೋ ಇವರಿಗಿಂತ ಹತ್ತು ಪಟ್ಟು ನೀವು ಜಾಸ್ತಿ ಎಂಕ್ವೈರಿ ಮಾಡ್ಕೊಳ್ಳಿ, ನಮ್ಮ ಚಾನಲನ್ನು ವಾಚ್ ಮಾಡ್ಕೊಳ್ಳಿ, ಎಲ್ಲವನ್ನು ಕೂಡ ನೋಡಿ ನೋಡಿ ನಿಮಗೂ ಕೂಡ ಖುಷಿಯಾದರೆ ಮಾತ್ರ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಬೇಡ ಅಂತ ಹೇಳ್ತಿದ್ದೇನೆ.
ಇರೋದು
ಯಾಕೆಂದರೆ ಆ ರೀತಿಯಲ್ಲಿ ನಮ್ಮ ಕರ್ನಾಟಕ ಜನಗಳು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿದ್ದಾರೆ. ಸರ್, ನಿಮ್ಮ ಎದುರಲ್ಲ ಸರ್ ಆಂಧ್ರದಿಂದ ಬಂದು ಗಾಡಿ ತಗೋದ್ರು,
ಆಂಧ್ರದಿಂದ ಬಂದು ಗಾಡಿ ಒಯ್ದರು. ಮತ್ತು ನಾಲ್ಕು ಜನ ಇಲ್ಲೇ ನಮಗೆ ಫೋ ಗಾಡಿ ಕೊಡಿ, ನಮ್ಮ ನಮ್ಮಲ್ಲಿಯವರೇ ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿ ಅಂತಂದರು. ನಾವು ಫ್ರೀ ಇಲ್ಲ, ನೀವಾಗೆ ಖುದ್ದು ಶೋರೂಮಿಗೆ ಭೇಟಿ ಆಗಿರಿ, ಬಂದು ಅದು ಗಾಡಿ ನೋಡಿಕೊಳ್ರಿ, ನಿಮ್ಗೆ ಸರಿ ಅನ್ಸಿದ್ರೆ ತೊಗೊಳ್ರಿ, ಇಲ್ಲ ಅಂದರೆ ಬೇಡ ಅಂತ ನೀವೆಲ್ಲ ಅದನ್ನು ಅವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟದ್ರಿಂದ ಸರಿ ಅಂತೇಳಿ ಅವ್ರು ಸುಮ್ಮನಾದ್ರು ಸರ್.
ಖುಷಿ ಆಯ್ತಲ್ಲ ಸರ್? ಖುಷಿ ಆಯ್ತಲ್ಲ ಸರ್?
ಖುಷಿ ಇದೆ ಸರ್, ಖುಷಿ ಇದೆ.
ಸರ್, ನೀವು ಅದು ಅಷ್ಟು ದೂರದಿಂದ ಬರುವಾಗ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸಿತ್ತು? ಅಂದರೆ
ನಾನು ಇಲ್ಲಿ ಗಾಡಿ ಸಿಗ್ತೈತಿ ಇಲ್ಲೋ, ಅದು ಏನು ವ್ಯವಹಾರ ಇದೆ ಏನೋ, ಇಷ್ಟೆಲ್ಲ ವಿಚಾರ ಮಾಡೀನಿ ಅಂದರೂ ಮುಂದೆ ಹೋದಾಗ ಯಾವ
ನೀವು ಗಾಬರಿಯಲ್ಲಿ ಬಂದಿದ್ದೀರಾ, ಬಂದ್ಮೇಲೆ ನಿಮ್ಗೆ ಹೀಗೆ ಇಲ್ಲೇ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ನಾನು ಇವಾಗಲೂ ಕೂಡ ನಾನು ಗದಗ್ನಲ್ಲೇ ನಿಂತು ನಾನು ವ್ಯವಹಾರ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಏ ತುಂಬ ಖುಷಿ ಆಯ್ತು. ಆ ಸೂಪರ್, ನನಗೆ ತುಂಬ ಖುಷಿ ಆಗ್ತದೆ ನೋಡಿ. ಪಾಪ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಆರುನೂರು ಕಿಲೋಮೀಟರ್ ದೂರದಿಂದ ಬಂದು ವ್ಯವಹಾರ ಮಾಡಿದ್ರು. ನನಗೆ ನಮ್ಮ ಸ್ವಂತ ಊರಲ್ಲಿ ಹುಬ್ಬಳ್ಳಿ ಗದಗಿನಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಿದ ರೀತಿಯಲ್ಲಿ ಆಯಿತು, ಆ ಥರ ನಾವು ಸರ್ವಿಸ್ ಕೊಟ್ಟಿದ್ದಂತ ಸರ್ ಹೇಳ್ತಾ ಇದ್ದಾರೆ. ಹಲೋ ಸರ್, ಕರೆಕ್ಟ್ ಹಂಗೆ ಹೇಳ್ತಿದ್ದೀರಾ?
ಓಕೆ ಇದೆ, ಓ ಹಾಗೆ ಇದೆ ಸರ್.
ಪಾಪ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಎಲ್ರಿಗೂ ನಾವು ಇದೇ ರೀತಿ ಸರ್ವಿಸ್ ಕೊಡ್ತಿದ್ದೀವಿ, ಇವತ್ತು ಸಾರಿ ಕೂಡ ಇದೇ ರೀತಿ ಸರ್ವಿಸ್ ಕೊಟ್ಟಿದ್ದೇವೆ ಅಂತ ಸಾರ್ ಬಾಯಲ್ಲೇ ನಾವು ಕೇಳಿಸ್ಕೊಂಡು ನಮಗೂ ತುಂಬ ಖುಷಿ ಆಯ್ತು sir. Thank you, thank you. ಯಾಕೆ ಆಗಲಿ ನಿಮಗೆ ನಮ್ಮ ಸರ್ವಿಸ್ ಖುಷಿ ಆಯ್ತಲ್ಲ ಸರ್, ತಮಗೆ ಅದು ತುಂಬ ಖುಷಿ ಆಗ್ತದೆ. ಹಾಗೆ ಏನೇ ಇರಲಿ, ಹಾಗೆ ಇವತ್ತು ನಿಡಗುಂದಿ ಗ್ರಾಮದಿಂದ ಗಜೇಂದ್ರಗಡ ತಾಲೂಕಿನಿಂದ ಗದಗ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ವೀರಪ್ಪ ಶಿವಪ್ಪ ಉ- ಮೆಣಸಿಗಿ ಸರ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.